ಅಂಬೇಡ್ಕರ್ ಕಾಲೇಜು ವಸತಿ ಶಾಲೆ ಗುದ್ದಲಿ ಪೂಜೆ ನಡೆದಿತ್ತು. ಗುದ್ದಲಿ ಪೂಜೆ ನಡೆದಾಗ ಇದ್ದ ಶಾಸಕರು, ತದನಂತರ ಬಂದ ಶಾಸಕರು ಯಾರೇ ಆಗಲಿ ಅಂಬೇಡ್ಕರ್ ಕಾಲೇಜು ವಸತಿ ಶಾಲೆಯ ಪರವಾಗಿ ನಿಂತ್ಕೊಂಡಿಲ್ಲ. ಸುಮಾರು ವರ್ಷಗಳು ಈ ಒಂದು ಹಾಸ್ಟೆಲ್ಲು ತುಂಬ ನಿಂತು ಹೋಗಿತ್ತು. ಅಂಥ ಸಮಯದಲ್ಲಿ ಶಾಸಕರಾದ ನಂಜೇಗೌಡರು ಮಾಸ್ತಿ ಹೋಬಳಿ ಎಲ್ಲ ಸಾರ್ವಜನಿಕರು ಕೇಳಿದಾಗ 1 ಕೋಟಿ ಅನುದಾನವನ್ನು ಈಗ ನೀಡಿ ಈಗ ಕಾಮಗಾರಿಯನ್ನು ಶುರು ಮಾಡಿದರು. ಈಗ ನೀವು ನೋಡ್ತಾ ಇರ್ಬೋದು, ತುಂಬ ವರ್ಷಗಳ ಹಿಂದೆ ಕುಸಿದು ಬಿದ್ದಿದ್ದ ಒಂದು ಅಂಬೇಡ್ಕರ್ ವಸತಿ ಶಾಲೆಯನ್ನು ಶಾಸಕರು ನಮ್ಮ ಮಾಸ್ತಿ ಹೋಬಳಿಯಲ್ಲಿ ಮುಖ್ಯವಾಗಿ ತುಂಬ ಚೆನ್ನಾಗಿ ಮಾಡಬೇಕು ಅಂಬೇಡ್ಕರ್ ಕಾಲೇಜು ವಸತಿ ನಿಲಯ ಅಂತ ಅಂದ್ಕೊಂಡು 1 ಕೋಟಿ ರೂಪಾಯಿ ಅನುದಾನದಲ್ಲಿ ಕಾಮಗಾರಿ ಶುರು ಮಾಡಿದರು. ಕೆಲವೇ ತಿಂಗಳಲ್ಲಿ ಈ ಒಂದು ಹಾಸ್ಟೆಲ್ನ ಒಂದು ಉದ್ಘಾಟನೆ ಸಹ ನಡೆಯುತ್ತೆ. ಈ ವಿಚಾರ ಇವತ್ತಿನ ದಿನ ಏನಕ್ಕೆ ಬಂದಿದೆ ಅಂದರೆ, ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಗೌರವಾನ್ವಿತ ಹೂಡಿ ವಿಜಯ್ ಕುಮಾರ್ ಅವರು, ಯಾಕಂತೇಳಿದ್ರೆ ನಾವು ತುಂಬ ಗೌರವ ಕೊಟ್ಟು ಮಾತಾಡ್ತೀವಿ, ನಮ್ಮ ಶಾಸಕರು ನಮ್ಗೆ ಅದನ್ನು ಕಳಿಸ್ಕೊಟ್ಟಿದ್ದಾರೆ, ಯಾರೇ ಆಗಲಿ ವಿರೋಧ ಪಕ್ಷದವರಾಗಲಿ ಗೌರವ ಕೊಡಬೇಕಂತ. ಸ್ವಾಭಿಮಾನಿ ಪಕ್ಷದವರು ನಮ್ಮ ಶಾಸಕರನ್ನ ಹೇಗೆ ಮಾತಾಡ್ತಾರೆ ಅಂತಕ್ಕಂಥದ್ದು ಸಾರ್ವಜನಿಕರು ಪ್ರತಿದಿನ ನೋಡ್ತಾ ಇದ್ದಾರೆ. ಏಕವಚನದಲ್ಲಿ ಮಾತಾಡೋದು, ಭ್ರಷ್ಟ ಅನ್ನೋದು, ಯಾವ ರೀತಿ ತೇಜೋವಧೆ ಮಾತಾಡಿಕೊಂಡು ಅವರ ಹೆಸರಿಗೆ ಕಳಂಕ ತರೋ ರೀತಿ ಮಾತಾಡೋದು. ನಾವು ಆ ರೀತಿ ಮಾತಾಡಲ್ಲ.